ಆತ್ಮೀಯ ಸ್ನೇಹಿತರೆ, ರಾಷ್ಟ್ರೀಯ ಶಿಕ್ಷಣ ನೀತಿ ಅಡಿಯಲ್ಲಿ ಬಿ ಎ ಪ್ರಥಮ ಸೆಮಿಸ್ಟರ್ನ ಅವಶ್ಯಕ ಕನ್ನಡದಲ್ಲಿ ಬರುವಂಥ ಒಂದು ಪದ್ಯ ಬನವಾಸಿ ವರ್ಣನೆ ಅನ್ನುವಂಥದ್ದು ಪಂಪನ ರಚನೆ ಇದು. ಮೊದಲು ಕವಿ ಪರಿಚಯವನ್ನು ಮಾಡ್ಕೊಳ್ಳೋಣ. ಕವಿ ಪಂಪ. ಈತನ ಜನ್ಮಸ್ಥಳ ವೆಂಗಿಮಂಡಲದ ವೆಂಗಿಪಳು. ಹುಟ್ಟಿದ್ದು ಕ್ರಿಸ್ತಶಕ ಒಂಬೈನೂರ ಎರಡರಲ್ಲಿ. ಪಂಪನ ತಂದೆ ಹೆಸರು ಭೀಮಪಯ್ಯ, ತಾಯಿ ಅಬ್ಬಣಬ್ಬೆ. ಪಂಪನ ಸಹೋದರ ಜಿನವಲ್ಲಭ. ಪಂಪನ ಗುರುಗಳು ದೇವೇಂದ್ರ ಮುನಿ. ಪಂಪ ಆಶ್ರಯ ಪಡೆದಿದ್ದಂಥ ಆಶ್ರಯ ದೊರೆ ಚಾಲುಕ್ಯರ ಎರಡನೇ ಅರಿಕೇಸರಿ ಅಂತ ಹೇಳಿ ಹೇಳ್ಬೋದು. ಪಂಪನಿಗಿದ್ದಂಥ ಬಿರುದುಗಳನ್ನು ನೋಡಿದರೆ ಆದಿಕವಿ, ಸುಕವಿ ಜನಮನ ಮಾನಸೋತ್ತಂಸ, ಸಂಸಾರ ಸಾರೋದಯ, ಸರಸ್ವತಿ ಮಣಿಹಾರ, ಕವಿತಾ ಗುಣಾರ್ಣವ ಇವು ಪಂಪನ ಬಿರುದುಗಳು. ಕನ್ನಡಕ್ಕೆ ಆದಿಕವಿ ಅಂತಲೇ ಗುರುತಿಸ್ಕೊಂಡಂಥ ಪಂಪನ ಕೃತಿಗಳು ಆದಿಪುರಾಣ, ವಿಕ್ರಮಾರ್ಜುನ ವಿಜಯ. ಆದಿಪುರಾಣಕ್ಕೆ ಮೂಲ ಆಕರ ಗ್ರಂಥ ಜಿನಸೇನಾಚಾರ್ಯರ ಪೂರ್ವಪುರಾಣ. ಇದು ಹದಿನಾರು ಆಶ್ವಾಸಗಳಿಂದ ಕೂಡಿರುವಂಥ ಒಂದು ಕೃತಿ. ಜೈನ ತೀರ್ಥಂಕರ, ಮೊದಲನೇ ಜೈನ ತೀರ್ಥಂಕರಾದಂಥ ವೃಷಭನಾಥರ ಕಥೆಯನ್ನು ಇದು ಒಳಗೊಂಡಿದೆ. ಇನ್ನು ಪಂಪನ ಪ್ರಸಿದ್ಧ ಕೃತಿ ಯಾವುದು ಅಂದರೆ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ ಅಂತ ಹೇಳಿ ಕರಿತೀವಿ. ಈ ಕೃತಿಯನ್ನು ವ್ಯಾಸ ಭಾರತದಿಂದ ಏನು ಅಂತಂದರೆ ತೆಗೆದುಕೊಳ್ಳ ಅಂದರೆ ಮೂಲ ಗ್ರ ಮೂಲ ಆಕರ ಗ್ರಂಥ ಯಾವುದು ಅಂದರೆ ವ್ಯಾಸ ಭಾರತ ಅಂತ. ಪಂಪನ ಈ ಎರಡೂ ಪ್ರಸಿದ್ಧ ಕೃತಿಗಳು ಏನು ಅಂತಂದರೆ ಇವತ್ತಿಗೂ ಕನ್ನಡ ಸಾಹಿತ್ಯದಲ್ಲಿ ಅಜರಾಮರ. ಪಂಪ ಆದಿಪುರಾಣವನ್ನು ಆರು ತಿಂಗಳಲ್ಲಿ ರಚನೆ ಮಾಡಿದರೆ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತವನ್ನು ಮೂರು ತಿಂಗಳಲ್ಲಿ ರಚನೆಯನ್ನು ಮಾಡ್ತಾನೆ. ಪ್ರಸ್ತುತ ಪಠ್ಯಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ಈ ಪ್ರಸ್ತುತ ವರ್ಣನಾ ಭಾಗವನ್ನು ಡಾಕ್ಟರ್ ಟಿ ವಿ ವೆಂಕಟಾಚಲ ಶಾಸ್ತ್ರಿಯವರು ಸಂಪಾದಿಸಿದಂಥ ಪಂಪ ಸಂಪುಟ ಕೃತಿಯ ವಿಕ್ರಮಾರ್ಜುನ ವಿಜಯದ ನಾಲ್ಕನೇ ಆಶ್ವಾಸದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಪ್ರಸ್ತುತ ಕಾವ್ಯಭಾಗದಲ್ಲಿ ಪಂಪನ ಅರ್ಜುನನ ಮೂಲಕ ಕನ್ನಡ ನಾಡಿನ ಪ್ರಸಿದ್ಧ ಸ್ಥಳಗಳು ಮತ್ತು ಅವುಗಳ ವೈಶಿಷ್ಟ್ಯವನ್ನು ಕೊಂಡಾಡಿದ್ದಾನೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕನ್ನಡ ನಾಡು ಗಂಧದ ಬೀಡು, ಚಂದದ ನಾಡು ಅಂತೆಲ್ಲ ಹೆಸರನ್ನು ಪಡೆದಿರುವಂಥದ್ದು. ಅದರಲ್ಲೂ ಪಂಪನಿಗೆ ಕನ್ನಡ ನಾಡಿನ ಬಗ್ಗೆ ವಿಶೇಷವಾದಂಥ ಪ್ರೀತಿ. ಆದ್ದರಿಂದ ಈ ಕಾವ್ಯ ಭಾಗದಲ್ಲಿ ಕನ್ನಡ ನಾಡು ಹೇಗಿತ್ತು, ಆತನಿಗೆ ಎಷ್ಟು ಪ್ರಿಯವಾಗಿತ್ತು ಅನ್ನುವಂಥದ್ದನ್ನು ಆತ ಮುಂದಿನ ಪದ್ಯಗಳಲ್ಲಿ ಏನು ಮಾಡ್ತಾ ಹೋಗ್ತಾನಂದ್ರೆ ವರ್ಣಿಸ್ತಾ ಹೋಗ್ತಾನೆ. ಈಗ ನಾವು ಕಾವ್ಯ ಭಾಗವನ್ನು ನೋಡ್ತಾ ಹೋಗೋಣ. ದಕ್ಷಿಣ ವಿಜಯಯಾತ್ರೆಗೆ ಬಂದಂಥ ಅರ್ಜುನ ತ್ರೇತಾಯುಗದಲ್ಲಿ ಇದ್ದಂಥ ರಾಮ ಕರ್ನಾಟಕದ ಯಾವ ಯಾವ ಸ್ಥಳಗಳಲ್ಲಿ ಬಂದು ಹೋಗಿದ್ದ ಅನ್ನುವಂಥ ವಿಚಾರಗಳನ್ನು ನೋಡ್ತಾ, ಅದರ ಒಂದು ಇತಿಹಾಸ ಅಥವಾ ಪುರಾಣವನ್ನು ನೋಡ್ತಾ ಆ ತ್ರೇತಾಯುಗದಲ್ಲಿ ಆಗಿ ಹೋದಂಥ ವಿಷಯಗಳನ್ನು ಇಲ್ಲಿ ಅರ್ಜುನ ಏನು ಅಂದರೆ ಮೆಲುಕು ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ. ಅದು ಪ್ರಸ್ತುತ ನಾವು ಪದ್ಯ ಭಾಗದಲ್ಲಿ ನೋಡ್ತಾ ಹೋಗ್ತೀವಿ. ಮೊದಲನೇ ಪದ್ಯ, ಅಂದಿದು ಸೀತೆಯೋಳ್ ನೆರೆದು ನಿಂದ ಎಡೆ ತತ್ ಖರದೂಷಣರ್ಕಳಂ ಕೊಂದ ಎಡೆಪೋಗಿ ಪೋಂ ಅರೆಯನು ಎಚ್ಚೆಡೆ ತಪ್ಪದ ಇದು ಅಪ್ಪುದೆಂದು ಕಾಯ್ಪಂ ದಶಕಂಠನಂ ತ್ರಿದಶ ಕಂಟಕನಂ ಕೊಲ್ಲಲೆಂದು ರಾಮನ ಅಂದಿನ ಸಾಹಸಂ ಮನದೊಳ್ ಆವರಿಸುತ್ತು ಅಕಳಂಕ ರಾಮನ ಅಕಳಂಕನ ರಾಮನ. ನೋಡಿ ಸ್ನೇಹಿತರೆ, ಮೊದಲನೇ ಪದ್ಯದಲ್ಲಿ ಅರ್ಜುನ ದಕ್ಷಿಣದಲ್ಲಿ ವಿಜಯಯಾತ್ರೆಯನ್ನು ಕೈಗೊಂಡಾಗ ಆತ ಹೇಳುವಂಥ ಸಾಲುಗಳಲ್ಲಿ ನಾವು ಗಮನಿಸ್ಬೋದು. ಏನು ಅಂತಂದರೆ, ಅಂದಿನ ಸೀತೆಯೋಳು ಅಂದರೆ ತ್ರೇತಾಯುಗದ ಕಥೆಯನ್ನು ಆತ ಇಲ್ಲಿ ಹೇಳ್ತಾ ಇದ್ದಾನೆ. ಹಿಂದೆ ತ್ರೇತಾಯುಗದಲ್ಲಿ ಸೀತೆಯೊಡಂ ಸೇರಿ, ಸೀತೆಯೊಡು ಸೇರಿ ಅಂದರೆ ಶ್ರೀರಾಮಚಂದ್ರ ಅಂತ ಸೇರಿ ನಿಂತ ಸ್ಥಳವಿದು. ಆತ ಹದಿನಾಲ್ಕು ವರ್ಷ ವನವಾಸವನ್ನು ಮಾಡ್ತಾ ಹೋಗಬೇಕಾದ್ರೆ ಉತ್ತರದಿಂದ ದಕ್ಷಿಣದ ಕಡೆಗೆ ಬರ್ತಾ ಇರಬೇಕಾದ್ರೆ ಕನ್ನಡ ನಾಡಲ್ಲೂ ಆತ ತಂಗಿ ಹೋಗಿದ್ದ ಅನ್ನುವಂಥ ಐತಿಹ್ಯವನ್ನು ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಸೀತೆಯೊಡನೆ ಸೇರಿ ನಿಂತಂಥ ಸ್ಥಳವಿದು ಅಂತ. ಆ ಖರದೂಷಣರನ್ನ ಕೊಂದ ಸ್ಥಳವಿದು. ಆ ಖರದೂಷಣರ್ ಕಳಂ ಕೊಂದೆಡೆ, ಹೌದಾ, ಆ ಖರದೂಷಣನ ಕೊಂದು ಹೋದಂಥದ್ದು.
ಪೋಗಿ ಪೊನ್ನಂ ಎರೆ ಎಚ್ಚಡೆ. ಅಷ್ಟೇ ಅಲ್ಲದೆ ಏನು ಅಂತಂದರೆ ಚಿನ್ನದ ಜಿಂಕೆಯನ್ನು ಹೊಡೆದ ಸ್ಥಳವಿದು ಅಂತ ಹೇಳಿ ತನ್ನ ಅಂದರೆ ಸೀತೆಗೋಸ್ಕರ ರಾಮ ಬಂಗಾರದ ಜಿಂಕೆಯನ್ನು ಬೆನ್ನು ಹತ್ತಿ ಹೋದಂಥ ಘಟನೆ ನಮಗೆಲ್ಲರಿಗೂ ಗೊತ್ತು. ಆ ಅದ್ರ ಬಗ್ಗೆ ಅರ್ಜುನ ಇಲ್ಲಿ ಮನ್ ಒಂದು ಮನನ ಮಾಡ್ಕೋತಾ ಇದ್ದಾನೆ. ಹಾಗೆ ತಪ್ಪುದಿಂ ಅಪ್ಪುದೆಂದು ಕಾಯ್ಪ, ಹೌದಾ? ಅದೇ ಥರನಾಗಿ ಏನು ಅಂತಂದರೆ ವಿಶೇಷ ಕೋಪದಿಂದ ಏನು ಅಂದರೆ ದಶಕಂಠನಂ ತ್ರಿದಶಕಂಠನಂ ಕೊಲ್ಲಲೆಂದು ರಾಮನ ಅಂದಿನ ಸಾಹಸಂ. ಏನು ಅಂತಂದರೆ ಒಂದು ತಪ್ಪಾದಂಥದ್ದು ಏನು ಅಂತಂದರೆ ವಿಶೇಷ ಕೋಪದಿಂದ ದೇವತೆಗಳಿಗೆ ಕಂಟಕನಾಗಿದ್ದಂಥ ದಶಕಂಠನಂ, ದಶಕಂಠನಂ ಅಂದರೆ ಹತ್ತು ತಲೆಯ ರಾವಣನನ್ನು ಕೊಲ್ಲಲು ಅವತರಿಸಿದ ರಾಮನ ಅಂದಿನ ಸಾಹಸವನ್ನು ಅಕಳಂಕ ರಾಮನಾದ ಅರ್ಜುನ ಇಲ್ಲೇನು ಮಾಡ್ತಾ ಇದ್ದಾನಂದರೆ ಮನಸ್ಸಿನಲ್ಲಿ ಪುನಃ ನೆನೀತಾ ಇದ್ದಾನೆ. ಒಂದು ನಾವಿಲ್ಲಿ ಒಂದು ಗಮನಿಸಬೇಕಾದಂಥ ಅಂಶ ಏನು ಅಂದರೆ ವಿಕ್ರಮಾರ್ಜುನ ವಿಜಯವನ್ನು ಬರೆಯುವಂಥ ಪಂಪ ಅರ್ಜುನನನ್ನು ಎರಡನೇ ಅರಿಕೇಸರಿಗೆ ಸಮೀಕರಿಸಿ ಬರುವಂಥದ್ದನ್ನು ನಾವು ನೋಡ್ತೀವಿ. ಹೀಗಾಗಿ ತನ್ನ ಹಿಂದಿನ ಒಂದು ಅಂತ ಹೇಳಿ ಹೇಳ್ತಾನೆ ಇಲ್ಲಿ, ಹೌದಾ? ರಾಮನ ಅಂದಿನ ಸಾಹಸಂ ಇಂದು ಏನು ಅಂತಂದರೆ ಇಲ್ಲಿ ಅಕಳಂಕ ರಾಮನಾದಂಥ ಅರ್ಜುನ ಅಂತ ಅಂದರೆ ಇಲ್ಲಿ ರಾಮನ ಹೋಲಿಕೆನ ಅರ್ಜುನನಿಗೆ ಮಾಡ್ತಾ ಇರುವಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಅಕಳಂಕ ರಾಮನಾದ ಅರ್ಜುನನ ಮನದಲ್ಲಿ ಅದು ಅಂಕುರಿಸಿತು. ಅಂದರೆ ಈ ರಾಮಾಯಣ ಸಂದರ್ಭದಲ್ಲಿ ಆಗೋದಂಥ ಘಟನೆಯನ್ನು ಅಕಳಂಕ ರಾಮನಾದಂಥ ಅರ್ಜುನ ಏನು ಮಾಡ್ತಾ ಇದ್ದಾನಂದರೆ ಮೆಲುಕು ಹಾಕ್ತಾ ಇದ್ದಾನೆ, ನೆನಪಿಸ್ಕೊಳ್ತಾ ಇದ್ದಾನೆ ಅನ್ನುವಂಥದ್ದನ್ನು ಮೊದಲನೇ ಪದ್ಯದಲ್ಲಿ ಪಂಪ ವರ್ಣಿಸ್ತಾ ಹೋಗ್ತಾನೆ. ಎರಡನೇ ಪದ್ಯವನ್ನು ನಾವು ನೋಡೋಣ. ಅಂತೂ ರಾಮ ಜನ್ಮ ಉತ್ತತ್ತಿಯೋಳ್ ಆದ ತನ್ನಯ ಮುನ್ನಿನ ಸಾಹಸಗಳಂ ನೆನೆಯುತ್ತಂ ಬಂದು ಅಗಸ್ತ್ಯ ತೀರ್ಥಮಂ ಕಂಡು. ನೋಡ್ರಿ, ನಾನು ಆಗಲೇ ಹೇಳಿದೆ, ಹೌದಾ, ಇಲ್ಲಿ ಸಮೀಕರಿಸುವಂಥ ಕೆಲಸ ಇದೆ ಅಂತ ಹೇಳಿ. ಅಂತೂ ರಾಮಜನ್ಮ ಉತ್ಪತ್ತಿಯೋಳ್, ರಾಮನ ಅವತಾರದಲ್ಲಾದಂಥ ಆದ ತನ್ನಯ ಮುನ್ನಿನ ಸಾಹಸಗಳಂ, ತನ್ನ ಹಿಂದಿನ ಸಾಹಸಗಳನ್ನ ಅಂದರೆ ರಾಮನ ಅವತಾರದಲ್ಲಿದ್ದಾಗ ರಾಮ ಮಾಡಿದಂಥ ಲೀಲೆಗಳನ್ನು ಅಥವಾ ರಾಮ ಮಾಡಿದಂಥ ಸಾಹಸಗಳನ್ನು ಇಂದು ಅರ್ಜುನ ನೆನೀತಾ ಇರುವಂಥದ್ದು ಅಂತ ಸಾಹಸಗಳ ನೆನೆಯುತ್ತಾ ಬಂದ ಅಗಸ್ತ್ಯ ತೀರ್ಥಂ ಕಂಡು. ಅಗಸ್ತ್ಯ ತೀರ್ಥವನ್ನು ಕಾಣೋದಕ್ಕೋಸ್ಕರ ಅರ್ಜುನ ಏನು ಮಾಡ್ತಾ ಇದ್ದಾನೆ ಅಂತಂದರೆ ಅಲ್ಲಿ ಬರುತ್ತಿರುವಂಥ ಒಂದು ಪ್ರಸಂಗ ಇದೆ ಅಂತ.
ಮುಂದುವರೆದು ಮುಂದಿಂದು ಪದ್ಯ. ಬಳೆಯಲ್ಕೆ ಅಣ್ಮಿದುದಿಲ್ಲ ವಿಂಧ್ಯಗಿರಿಯುಂ ತನ್ ಆಜ್ಞೆಯಿಂ ಒರ್ಮೆ ಮುಕ್ಕಳಿಸಲ್ವಲ್ಕುಂ ಸಾಲ್ದ್ವಿಲ್ ಜಗಂ ತೀರ್ದಂ ವಾತಾಪಿಂ ಪೊಕ್ಕು ವಾತಾಪಿಂ ಪೊಕ್ ವಾತಾಪಿಂ ಪೊಕ್ಕು ಒರ್ಮೆ ಮುಕ್ಕಳಿಸುಂ ಜಗಂ ತಿರ್ದಿದ್ದ ವಾತಾಪಿಯಂ ಪೊಕ್ಕು ಅರಳುವ ಆತ್ಮೋದರ ವಹಿಂ ಪೊರಮಡಲ್ ತಾನು ಆರ್ತುಂ ಇಲ್ಲಂ ಅಳುಲ್ದಿಲ್ದ ಎಳೆ ತೆಂಕಿರ್ದುದು ಭಾರದಿಂ ಬಡಗು ಎನಲ್ ಪೆಂಪು ಆರ್ಗೆ ಅಗಸ್ತ್ಯಂ ಅಂಬರಂ. ಈ ಪದ್ಯದಲ್ಲಿ ಕವಿ ಏನು ಅಂತಂದರೆ ಅಗಸ್ತ್ಯ ಮಹರ್ಷಿಯ ವರ್ಣನೆಯನ್ನು ಏನು ಅಂತಂದರೆ ಮಾಡ್ತಾ ಇದ್ದಾನೆ. ಅಂದ್ರೆ ಅಗಸ್ತ್ಯ ಋಷಿ ಮಹಿಮೆ, ಸಪ್ತ ಋಷಿಗಳಲ್ಲಿ ಏನು ಅಂತಂದ್ರೆ ಅಗಸ್ತ್ಯ ಋಷಿಯು ಸಹ ಏನು ಅಂದರೆ ಒಬ್ಬ ಅಂತ ಹೇಳಿ ಹೇಳ್ತೀವಿ. ಬ್ರಹ್ಮನ ಮಗ ಮರೀಚ, ಮರೀಚನ ಮಗನೇ ಯಾರು ಅಂದರೆ ಕಶ್ಯಪ ಮುನಿ. ಕಶ್ಯಪ ಮುನಿ ಮಗನೇ ಯಾರು ಅಂತಂದರೆ ಈ ಅಗಸ್ತ್ಯ ಋಷಿ ಅಂತ ಹೇಳ್ತೀವಿ. ಸಪ್ತರ್ಷಿಗಳಲ್ಲಿ ಇವರು ಸಹ ಏನು ಅಂತಂದರೆ ಒಬ್ಬರು ಅನ್ನುವಂಥ ಮಾತನ್ನು ಹೇಳ್ತೀವಿ. ಪ್ರಜಾಪತಿ ಬ್ರಹ್ಮನ ಮರಿಮೊಮ್ಮಗ ಅಂತ ಹೇಳಿ ಹೇಳ್ತೀವಿ. ಪ್ರಜಾಪತಿ ಬ್ರಹ್ಮ ಬ್ರಹ್ಮನ ಮಗ ಮರೀಚ, ಮರೀಚನ ಮಗ ಕಶ್ಯಪ, ಕಶ್ಯಪನ ಮಗ ಮತ್ತು ಅಗಸ್ತ್ಯ ಮುನಿಗಳು ಅಂತ ಹೇಳಿ ಹೇಳ್ತೀವಿ. ಈ ಅಗಸ್ತ್ಯ ಮುನಿಯ ಮಹಿಮೆಯನ್ನು ಕವಿ ಇಲ್ಲಿ ವರ್ಣಿಸ್ತಾ ಇರುವಂಥದ್ದು ಅಂತ. ಹೇಗೆ ವರ್ಣಿಸ್ತಾರೆ ಅಂತಂದ್ರೆ, ಬಳೆಯುಲ್ಕಂ ಅಣ್ಬುದುದಿಲ್ಲ, ಬಳೆಯುಲ್ಕಂ ಅಣ್ ವಿಂಧ್ಯಗಿರಿಯು ತನ್ನ ಆಜ್ಞೆಯಂ ಏನು ಅಂತಂದರೆ ವಿಂಧ್ಯ ವಿಂಧ್ಯಾಂ ಹಿಮವಂತ ಅನ್ನುವಂಥ ಎರಡು ಪರ್ವತಗಳು. ಆ ಎರಡು ಪರ್ವತಗಳು ಸ್ಪರ್ಧಾತ್ಮಕವಾಗಿ ಒಂದಕ್ಕೊಂದು ಬೆಳೀತಾ ಇತ್ತು. ಬೆಳೀತಾ ಇರುವಂಥ ಸಂದರ್ಭದಲ್ಲಿ ಸೂರ್ಯಚಂದ್ರನು ಕ ಮೀರಿ ಬೆಳೆಯುವಂಥ ಸಂದರ್ಭ ಸೃಷ್ಟಿಯಾದಾಗ ಉತ್ತರ ಕಡೆಯಿಂದ ಹೊರಟಂಥ ಅಗಸ್ತ್ಯ ಮುನಿಗಳು ಆ ವಿಂಧ್ಯ ಪರ್ವತ ಕಡೆಗೆ ಬರ್ತಾರೆ. ವಿಂಧ್ಯ ಪರ್ವತ ಕಡೆಗೆ ಬಂದಂಥ ಅಗಸ್ತ್ಯ ಮುನಿಯನ್ನು ಗಮನಿಸಿದಂಥ ವಿಂಧ್ಯ ಪರ್ವತ ತಲೆ ಬಗ್ಗಿಸಿ ಅವ್ರಿಗೇನು ಮಾಡ್ತಂದ್ರೆ ನಮಸ್ಕರಿಸ್ತದೆ. ಇದನ್ನು ಗಮನಿಸಿದಂಥ ಅಗಸ್ತ್ಯ ಮುನಿಗಳೇನು ಮಾಡ್ತಾರೆ ಅಂತಂದರೆ, ನಾನೀಗ ದಕ್ಷಿಣದ ಕಡೆಗೆ ಹೋಗ್ತಾ ಇದ್ದೀನಿ, ದಕ್ಷಿಣದಿಂದ ಮತ್ತೆ ಉತ್ತರಕ್ಕೆ ಬರುವವರೆಗೂ ನೀನೇನು ಮಾಡಬೇಕು ಅಂತಂದರೆ ಬೆಳಿಬಾರ್ದು ಅಂತ ಅದಕ್ಕೆ ವಚನವನ್ನು ತಗೋತಾರೆ ವಿಂಧ್ಯ ಪರ್ವತಕ್ಕೆ. ವಿನ್ ಹೀಗಾಗಿ ಉತ್ತರದಿಂದ ದಕ್ಷಿಣದ ಕಡೆಗೆ ಹೋಗ್ತಾ ಇರುವಂಥ ಅಗಸ್ತ್ಯ ಮುನಿಗಳು ಮತ್ತೆ ಉತ್ತರಕ್ಕೆ ಬರೋದಿಲ್ಲ. ಹೀಗಾಗಿ ವಿಂಧ್ಯ ಪರ್ವತದ ಬೆಳವಣಿಗೆ ಅಷ್ಟಕ್ಕೆ ನಿಂತು ಬಿಡ್ತದ ಅಂತ. ಹೀಗಾಗಿ ಇಲ್ಲಿ ಅಗಸ್ತ್ಯ ಋಷಿಗಳ ಮಹಿಮೆ ಹೇಗಿತ್ತು ಅಂದ್ರೆ ಅವರ ಆಜ್ಞೆಯನ್ನು ಮೀರಿ ವಿಂಧ್ಯ ಪರ್ವತವೂ ಸಹ ಏನು ಅಂತಂದರೆ ಅಲ್ಲಿ ಬೆಳಿಲಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗೆ ಮುಂದುವರೆದೇನು ಅಂತಂದರೆ ಮುಕ್ಕಳಿಸಂಬಲ್ಕೆ ಸಾಲ್ದುಂ ಜಗದಂ ತಿರ್ದ ತಿಂದಿರ್ದ. ಸಮುದ್ರವೂ ಸಹ ಏನು ಅಂದರೆ ತಮಗೆ ಒಮ್ಮೆ ಬಾಯಿ ಮುಕ್ಕಳಿಸೋದಕ್ಕೆ ಸಾಕಾಗಲಿಲ್ಲ ಸಮುದ್ರದ ನೀರು ಸಹ ಅಂತ. ಅಂದರೆ ದೇವಾನುದೇವತೆಗಳಿಗೆ ಒಂದು ಸತಿ ಕಷ್ಟ ಬಂದಾಗ ಅಗಸ್ತ್ಯ ಮುನಿಗಳ ಹತ್ರ ಹೋಗ್ತಾರೆ. ಎಲ್ಲ ರಾಕ್ಷಸರೇನು ಅಂದರೆ ಸಮುದ್ರದಲ್ಲಿ ಅಡ್ಕೊಂಡು ಕೂತಿರುವಂಥ ಸಂದರ್ಭ ಅಗಸ್ತ್ಯ ಮುನಿಗಳಿಗೆ ಹೇಳ್ತಾರೆ ಅವ್ರನ್ನೆಲ್ಲ ಏನು ಅಂದರೆ ನಾಶ ಮಾಡಬೇಕು ಅಂತ. ಅವಾಗ ಅಗಸ್ತ್ಯ ಮುನಿಗಳೇನು ಅಂತಂದರೆ ಆ ಸಮುದ್ರದ ನೀರನ್ನು ಕುಡಿಯುವಂಥದ್ದು, ನೀರು ಕುಡಿಯುವಂಥದ್ದು ಇಲ್ಲಿ ವರ್ಣನೆ ಹೇಗಿದೆ, ಮುಕ್ಕಳಿಸ್ಲಿಕ್ಕೂ ಸಾಕಾಗಲಿಲ್ಲ ಅನ್ನುವಷ್ಟು. ಅಂದರೆ ಅಗಸ್ತ್ಯ ಮುನಿಗಳ ಮಹಿಮೆ ಎಷ್ಟಿತ್ತು ಅನ್ನುವಂಥದ್ದನ್ನು ನಾವಿಲ್ಲಿ ಅರ್ಥವನ್ನು ಮಾಡ್ಕೋಬೋದು ಅನ್ನುವಂಥದ್ದನ್ನು ಹೇಳ್ತಾರೆ. ತದನಂತರ ಏನು ಅಂತಂದರೆ ವಾತಾಪಿಯಂ ಪೊಕ್ಕಳು ಆರ್ವ ಉತ್ಮೋದ್ಧಾರವಹಿನಂ ಪೊರಮಡಲ್ ಆತನಾರ್ಥಂ ಇಲ್ದುದಂ ಎಳೆ ತೆಂಕಿರ್ದು ಭಾರದಿಂ ಬ ಬಡಗ ಎನಲ್ ಪೆಂಪ ಆರ್ಗಂ ಅಗಸ್ತ್ಯಾಂಬರಂ. ಮುಂದೆ ಮತ್ತೊಂದು ಸಂದರ್ಭ ಏನು ಅಂದರೆ ಅಗಸ್ತ್ಯ ಮುನಿಗಳ ಸ ಸಂದರ್ಭನೇ ನಾವು ಹೇಳಬೇಕು ಅಂದರೆ ಕಾಡಲ್ಲಿ ವಾತಾಪಿ ಮತ್ತು ಇಲ್ವಲ ಅನ್ನುವಂಥ ಇಬ್ಬರು ಸಹೋದರರು, ರಾಕ್ಷಸ ಸಹೋದರರವರು. ವಾತಾಪಿ ಪ್ರತಿನಿತ್ಯ ಏನು ಅಂತಂದರೆ ಆ ಕಾಡಲ್ಲಿ ಋಷಿಮುನಿಗಳು ಏನು ತಪಸ್ಸನ್ನು ಆಚರಣೆ ಮಾಡಲಿಕ್ಕೆ ಹೋಗ್ತಿದ್ರಲ್ಲ, ಅವ್ರಿಗೇನು ಅಂತಂದರೆ ಊಟ ಬಡಿಸುವಂಥದ್ದು ಅಂತ, ಅಥವಾ ಬಂದಂಥ ವ್ಯಕ್ತಿ ಯಾರೇ ಇರಲಿ, ಋಷಿ ಇರಲಿ ಯಾರೇ ಇರಲಿ, ಬಂದಂಥವ್ರಿಗೆ ಊಟಕ್ಕೆ ಆಹ್ವಾನವನ್ನು ಕೊಡೋದು ತಮ್ಮ ಇಲ್ವಲ. ಆತರಿಗೇನು ಅಂದರೆ ಅಡುಗೆ ಮಾಡೋದಕ್ಕೆ ಹೇಳೋದು. ವಾತಾಪಿನೇ ಕುರಿ ಆಗ್ತಾ ಇದ್ದ, ವಾತಾಪಿನೇ ಕುರಿ ಆಗ್ತಾ ಇದ್ದ. ಆ ಕುರಿಯನ್ನು ಕಡಿದು ಅಡುಗೆ ಮಾಡ್ತಾ ಇದ್ದ ಇಲ್ವಲ. ಅದನ್ನು ತಿಂದಂಥ ವ್ಯಕ್ತಿ ಏನು ಮಾಡ್ತಿದ್ದ ಅಂದರೆ ಅದನ್ನು ತಿಂದು ಹೋಗಬೇಕಾದ್ರೆ ಆ ಇಲ್ವಲ ಹೇಳ್ತಿದ್ರೆ ವಾತಾಪಿ ಹೊರಗೆ ಬಾ ಅಂತ ಹೇಳಿ ಹೇಳ್ತಿದ್ದ. ಆವಾಗ ಆ ತಿಂದಂಥ ವ್ಯಕ್ತಿಯ ಹೊಟ್ಟೆಯನ್ನು ಸೀಳಿ ವಾತಾಪಿ ಹೊರಗಡೆಗೆ ಬರ್ತಾ ಇದ್ದ. ಇದು ಹೀಗೆ ನಡೀತಾ ಇತ್ತು. ಒಂದು ದಿವಸ ಎಲ್ಲರೂ ಸೇರಿ ಏನು ಅಂತಂದರೆ ಜನಸಾಮಾನ್ಯರು, ಋಷಿಮುನಿ ಎಲ್ಲರೂ ಸೇರಿ ಏನು ಮಾಡ್ತಾರೆ ಅಂತಂದ್ರೆ ತಮ್ಮ ಕಷ್ಟವನ್ನು ಹೇಳ್ಕೊತಾರೆ. ಅವಾಗ ಅಗಸ್ತ್ಯ ಮುನಿಗಳೇ ಸ್ವತಃ ಹೋಗ್ತಾರೆ. ಹೋದಂಥ ಸಂದರ್ಭದಲ್ಲಿ ಮತ್ತೆ ಅದೇ ಥರ ಊಟಕ್ಕೆ ಆಹ್ವಾನವನ್ನು ಕೊಡ್ತಾರೆ. ಅಗಸ್ತ್ಯ ಮುನಿಗೆ ಇಲ್ವಲ ಅಡಿಗೆ ಮಾಡಿ ಬಡಿಸ್ತಾನ. ಇಲ್ವಲ ಅಡಿಗೆ ಮಾಡಿಸಿ ಬಡಿಸಿದಂಥ ಸಂದರ್ಭದಲ್ಲಿ ಅದನ್ನು ಋಷಿಮುನಿ ತಿಂತಾರೆ, ಅಗಸ್ತ್ಯ ಋಷಿಗಳು. ಆತ ಇಲ್ವಲ ಇನ್ನು ವಾತಾಪಿ ಹೊರಗೆ ಬಾ ಅನ್ನೋದಕ್ಕಿಂತ ಮುಂಚೆನೇ ಅಗಸ್ತ್ಯ ಮುನಿಗಳೇನು ಅಂದರೆ ಹೊಟ್ಟೆಯನ್ನು ಮುಟ್ಕೊಂಡು ವಾತಾಪಿ ಜೀರ್ಣೋಭವ ಅಂತ ಅಂದ್ಬಿಡ್ತಾರೆ. ಅಂದರೆ ಹೊಟ್ಟೆ ಒಳಗನೆ ವಾತಾಪಿ ಏನಂದರೆ ಜೀರ್ಣ ಆಗ್ಬಿಡ್ತಾನೆ ಅಂತ ಅರ್ಥ. ಹೀಗೆ ಅವರ ಮಹಿಮೆಯನ್ನು ಏನು ಅಂತಂದರೆ ಈ ಪದ್ಯದಲ್ಲಿ ಕವಿ ಪಂಪ ಏನು ಮಾಡ್ತಾನೆ ಅಂತಂದ್ರೆ ವರ್ಣಿಸ್ತಾನೆ ಅಂತ. ಹೇಗೆ ಅವರು ವಿಂಧ್ಯ ಪರ್ವತ ಬೆಳೆಯದ ಹಾಗೆ ನೋಡಿಕೊಂಡ್ರು, ಹೇಗೆ ರಾಕ್ಷಸರನ್ನ ಮಟ್ಟ ಹಾಕುವಂಥ ಪ್ರಯತ್ನ ಮಾಡಿದರು, ಹಾಗೆ ವಾತಾಪಿಯನ್ನ ರಾಕ್ಷಸನನ್ನು ಏನು ಅಂದ್ರೆ ಹೇಗೆ ಆತನ ತಮ್ಮ ಜಠರಾಗ್ನಿಯಿಂದ ವಾಪಸ್ ಬರಕ್ಕೆ ಬರಲಿಕ್ಕೆ ಸಾಧ್ಯ ಆಗದೇ ಇರೋ ಹಾಗೆ ಮಾಡುವಂಥ ವಿಷಯಗಳನ್ನು ಏನು ಅಂತಂದರೆ ಈ ಒಂದು ಪದ್ಯದಲ್ಲಿ ಹೇಳ್ತಾರೆ.
ಇದು ಅಗಸ್ತ್ಯ ತೀರ್ಥದಲ್ಲಿ ಕಂಡಂಥ ಅರ್ಜುನನ ಒಂದು ಮಹಿಮೆ ಅಥವಾ ಅಗಸ್ತ್ಯರ ಮಹಿಮೆಯನ್ನು ಅರ್ಜುನ ಕಂಡಂಥದ್ದು ಅಂತ. ಮುಂದಿನ ಪದ್ಯ. ಎಂದು ಅಗಸ್ತ್ಯ ತೀರ್ಥ ಸೌಭದ್ರ ಪೌಳೋಮ ಕಾಂಬೋಜ ಭಾರದ್ವಾಜಮೆಂಬ ಐದುಂ ತೀರ್ಥಗಳೋಳ್ ವರ್ಧಮಾನನೆಂಬ ಋಷಿಯ ಶಾಪದೋಳ್ ಉಗ್ರಾಗ್ರಹ ಸ್ವರೂಪದೋಳ್ ಇರ್ದ ಅಚ್ಚರಸೆಯರುಂ ವಿಶಾಪ ಎರನ್ಮಾಡಿ ಮಳೆಯ ಪರ್ವತನುಂ ಐದುವೆಂದು. ಅಗಸ್ತ್ಯ ತೀರ್ಥಕ್ಕೆ ಭೇಟಿ ಕೊಟ್ಟಂಥ ಅರ್ಜುನ ಮುಂದುವರೆದೇನು ಅಂತಂದ್ರೆ ಅಗಸ್ತ್ಯ ತೀರ್ಥದ ಜೊತೆ ಜೊತೆಗೆ ಸೌಭದ್ರ, ಪೌಳೋಮ, ಕಾಂಬೋಜ, ಭಾರದ್ವಾಜ ಎಂಬ ಐದು ತೀರ್ಥಗಳಲ್ಲಿ, ಅಂದರೆ ಐದು ತೀರ್ಥಗಳಲ್ಲಿ ಏನು ಅಂತಂದರೆ ಭೇಟಿ ಕೊಡ್ತಾನೆ. ಐದು ತೀರ್ಥಗಳಲ್ಲಿ ವರ್ಧಮಾನ ಅನ್ನುವಂಥ ಋಷಿಗಳಿದ್ರು. ಆ ಋಷಿಗಳೇನು ಅಂತಂದರೆ ಅಪ್ಸರಾ ಸ್ತ್ರೀಯರಿಗೆ ಶಾಪವನ್ನು ಕೊಟ್ಟಿರ್ತಾರೆ. ಏನು ಶಾಪ ಅಂದರೆ ಮೊಸಳೆಯ ರೂಪದಲ್ಲಿ ಬಾಳುವ ಶಾಪವನ್ನು ಅವರು ಕೊಟ್ಟಿರ್ತಾರೆ. ಹೀಗಾಗಿ ಆ ಅಪ್ಸರಾ ಸ್ತ್ರೀಯರಿಗೆ ಇದ್ದಂಥ ಶಾಪವನ್ನು ವಿಶಾಪೇರ್ ಮಾಡಿ, ವಿಶಾಪ ಅಂದರೆ ಶಾಪ ತಟ್ಟದೇ ಇರುವಾಗ ಅದನ್ನು ಅವ್ರನ್ನ ವಿಮೋಚರನ್ನಾಗಿ ಮಾಡಿ ಅರ್ಜುನ ಏನು ಮಾಡಿದ್ರೆ ಮುಂದೆ ಎಲ್ಲಿ ಹೋಗ್ತಾನಂದ್ರೆ ಮಳೆಯ ಪರ್ವತಕ್ಕೆ ಅರ್ಜುನ ಏನು ಅಂದರೆ ಬಂದು ತಲುಪಿಸ್ದ ಅಂತ. ಹೀಗೆ ಅರ್ಜುನ ಅಗಸ್ತ್ಯ ತೀರ್ಥ, ಸೌಭದ್ರ, ಪೌಳಮ, ಕಾಂಬೋಜ, ಭಾರದ್ವಾಜ ಎಂಬ ಐದೂ ತೀರ್ಥಗಳಲ್ಲಿ ಸಂಚರಿಸಿ ವರ್ಧಮಾನ ಋಷಿಯ ಶಾಪದಿಂದ ಮೊಸಳೆ ಆಕಾರ ತಾಳಿದಂಥ ಅಪ್ಸರಾಸ್ತ್ರೀಯರನ್ನ ಶಾಪ ವಿಮೋಚಕರನ್ನಾಗಿ ಮಾಡಿ ಮಲಯ ಪರ್ವತಕ್ಕೆ ಬಂದು ತಲುಪಿದ ಅನ್ನುವಂಥದ್ದನ್ನು ಈ ಪದ್ಯದಲ್ಲಿ ನಾವು ನೋಡ್ಬೋದು. ಮುಂದಿನ ಪದ್ಯ. ಇದು ಮಳಯಾಚಳಂ ಮಳಯಜಂ ಮಳಯಾನಿಳಯನೆಂದು ಪೆಂಪವೆತ್ತುದು ಸಿರಿಕಂಡಮುಂ ಪದೆದು ತೀಡುವ ಗಾಳಿಯುಂ ಇಲ್ಲಿ ಪುಟ್ಟಿಪೋಗದು ಪೊಸಸುಗ್ಗಿ ಮೂಗು ಒಡೆದಿಲ್ಲಿಯ ಕೋಗಿಲೆ ಬಂದ ಮಾವು ಬೀಯದು ಕುಸುಮಾಸ್ತ್ರನಾಜ್ಞೆಯಂ ತವದೆಲ್ಲಿಯುಂ ಇಲ್ಲಿಯ ನಂದನ ನಂದನಂಗಳ್ ಓಳ್. ಅರ್ಜುನ ಐದು ತೀರ್ಥಕ್ಷೇತ್ರಗಳಿಗೆ ಭೇಟಿ ಕೊಟ್ಟ ನಂತರ ಮಲಯ ಪರ್ವತಕ್ಕೆ ಬರ್ತಾನೆ. ತಂಪಾದಂಥ ಗಾಳಿ, ಎಂಥ ಗಾಳಿ ಅಂದರೆ ಶ್ರೀಗಂಧದಿಂದ ಕೂಡಿದಂಥದ್ದು. ಶ್ರೀಕಂಡುಂ, ಶ್ರೀಕಂಡುಂ ಅಂದರೆ ಶ್ರೀಗಂಧ ಅಂತ ಹೇಳಿ ಆ ಆ ರೀತಿ ಶ್ರೀಗಂಧದ ಪರಿಮಳಂತೆ ಬೀಸುವಂಥ ಗಾಳಿ ಆ ಮಲಯ ಪರ್ವತದಲ್ಲಿತ್ತು ಅನ್ನುವಂಥ, ಅದಕ್ಕೆ ಅದನ್ನು ಮಲಯಾನಿಲಯ ಅಂತ ಹೇಳಿ ಕರೀತಾರೆ ಅನ್ನುವಂಥದ್ದನ್ನು ಕವಿ ವರ್ಣಿಸ್ತಾನೆ. ಈ ಶ್ರೀಗಂಧದ ಪರಿಮಳದಿಂದ ಕೂಡಿದಂಥ ಗಾಳಿಯಲ್ಲಿ ಎನ್ ವಸಂತ ಋತು ಏನು ಅಂದರೆ ಎಲ್ಲಿಂದ ಎಲ್ಲೂ ಹೋಗೋದಿಲ್ಲ ಅಂತ. ಅಂದರೆ ಅಷ್ಟು ಏನು ಅಂದರೆ ಸುಮಧುರವಾದಂಥ ವಾತಾವರಣ ಅಂತ. ಎಂದು ತಪ್ಪಿನೂ ಏನು ಅಂದರೆ ಅಲ್ಲಿ ವಸಂತ ಋತು ಹುಟ್ಟಿ ಮತ್ತೆಲ್ಲಿಯೂ ಹೋಗುವುದಿಲ್ಲ ಅಂತ ಕವಿ ವರ್ಣಿಸ್ತಾನೆ. ಕೋಗಿಲೆಯು ಮೂಗ ಒಡೆಯದಿಲ್ಲಿ ಕೋಗಿಲೆಯಂ, ಎಂದು ಕೋಗಿಲೆ ಏನು ಅಂದರೆ ಮೂಕತೆಯನ್ನು ಪಡೆಯುವುದಿಲ್ಲ, ಯಾವಾಗಲೂ ತನ್ನ ಸುಂದರವಾದಂಥ ಧ್ವನಿಯಿಂದ ಏನು ಮಾಡ್ತಾ ಇರ್ತದಂದರೆ ಕೂಗ್ತಾ ಇರ್ತದೆ ಅನ್ನುವಂಥದ್ದನ್ನು. ಮೂಗು ಮೂಗು ಅಂದರೆ ಮಾತನಾಡಿರೋದು ಅಂತ ಅಥವಾ ಆ ಥರ. ಅದಕ್ಕೇನು ಅಂದರೆ ಎಂದೂ ಮೂಕಾಗೋದಿಲ್ಲ ಅಲ್ಲಿ ಕೋಗಿಲೆ ಅಂತ. ಬಂದ ಮಾವು ಬೀಯದು, ಎಂದು ಫಲ ಕೊಟ್ಟ ಮಾವು ಏನು ಅಂದರೆ ಎಂದೂ ಬಾಡಿ ಹೋಗುವುದಿಲ್ಲ, ಮುನಿದು ಹೋಗುವುದಿಲ್ಲ ಅನ್ನುವಂಥದ್ದನ್ನು ಕವಿ ವರ್ಣಿಸ್ತಾನೆ. ಹಾಗೆ ಮುಂದುವರೆದು ಹೇಳ್ತಾನೆ, ಕುಸುಮಾಸ್ತ್ರನಾಜ್ಞೆಯಂ ತವ ಎಲ್ಲಿಯೂ ಇಲ್ಲಿಯ ನಂದನಗಳೋಳ್. ಕುಸುಮಾಸ್ತ್ರನ ಆಜ್ಞೆ ಅಂದರೆ ಕುಸುಮಾಸ್ತ್ರ ಅಂದರೆ ಇಲ್ಲಿ ಮನ್ಮಥನ ಆಜ್ಞೆ ಅಂತ. ಎಂದಿಯೂ ಎಂದಿಗೂ ಆ ನಂದನವನಗಳಲ್ಲಿ ಏನು ಅಂದರೆ ಮನ್ಮಥನ ಆಜ್ಞೆಯನ್ನು ಮೀರಿ ಹೋಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಅಷ್ಟು ಸುಂದರವಾದಂಥ ಆ ಮಲಯ ಪರ್ವತ ಇತ್ತು ಅನ್ನುವಂಥದ್ದನ್ನು ಕವಿ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ವರ್ಣಿಸ್ತಾ ಹೋಗುವಂಥದ್ದನ್ನು ನಾವು ಕಾಣ್ತೀವಿ. ಸ್ನೇಹಿತರೆ, ಮತ್ತೆ ಮುಂದಿನ ಪದ್ಯಗಳನ್ನು ನಾವು ಮುಂದಿನ ಆನ್ಲೈನ್ ತರಗತಿಯಲ್ಲಿ ನೋಡೋಣ. ಧನ್ಯವಾದಗಳು.